ನಾಡಿಗೆ ವಿಶೇಷ ಕೊಡುಗೆ ಕೊಟ್ಟು ದೀನ ದಲಿತರಿಗೆ ಸಮಾನವಾದ ಹಕ್ಕು ಕಲ್ಪಿಸಿದವರು ದೇವರಾಜ ಅರಸುರವರು ಎಂದು ಶಾಸಕ ಜಿಡಿ ಹರೀಶ್ ಗೌಡ ತಿಳಿಸಿದರು. ನಗರದ ದೇವರಾಜ್ ಅರಸುರವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಮಾತನಾಡಿದ ಅವರು, ದೇಶ ಕರ್ನಾಟಕದ ಕಡೆ ತಿರುಗಿ ನೋಡುವಂತೆ ಮಾಡಿದ್ದ ಅರಸುರವರು ನಾಡಿಗೆ ವಿಶೇಷ ಕೊಡುಗೆ ನೀಡಿದ್ದಾರೆ. ಆದ್ದರಿಂದ ಅವರಿಗೆ ಗೌರವ ಸಲ್ಲಿಸಿ ಪ್ರಚಾರ ಕಾರ್ಯಕ್ಕೆ ಚಾಲನೆ ನೀಡಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಅಭ್ಯರ್ಥಿ ಯದುವೀರ್, ಅರಸುರವರ ಮೊಮ್ಮಗ ಮಂಜುನಾಥ್, ಬಿಜೆಪಿ ಜಿಲ್ಲಾಧ್ಯಕ್ಷ ಮಹದೇವಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಲ್ಪಿಸ್ಕೊಡ್ಬೇಕಂತ ಹೋರಾಟವನ್ನ ಮಾಡಿದಂತ ದಿವಂಗತ ದೇವರಾಜ ಅರಸರವರ ಪ್ರತಿಮೆಗೆ ಇವತ್ತು ಮಾಲಾರ್ಪಣೆಯನ್ನ ಮಾಡೋದ್ರ ಮುಖಾಂತರ ನಮ್ಮ ಹುಣಸೂರು ತಾಲೂಕಿನಲ್ಲಿ ಪ್ರಚಾರ ಕಾರ್ಯಕ್ಕೆ ಈ ದಿನ ಚಾಲನೆಯನ್ನ ಕೊಟ್ಟಿದ್ದೇವೆ. ಇವತ್ತು ಏನು ನಮ್ಮ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಯದುವೀರರವರು ಸ್ಪರ್ಧೆಯನ್ನ ಮಾಡಿದ್ದಾರೆ. ಬಹುಶಃ ಇವತ್ತು ನಮ್ಮ ನಾಡಿಗೆ ವಿಶಿಷ್ಟವಾದಂತಹ ಕೊಡುಗೆಗಳನ್ನ ಕೊಟ್ಟು ಬೇರೆ ರಾಜ ಮಹಾರಾಜರುಗಳು ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ನಾವು ನೋಡ್ಬೋದು, ಯುದ್ಧಗಳು, ಮೋಜು ಮಸ್ತಿ ಈ ರೀತಿಯಾದಂತ ಹಲವಾರು ನಿದರ್ಶನಗಳನ್ನ ಕಂಡಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮೈಸೂರಿನ ಮಹಾರಾಜರು ನಮ್ಮ ಜನಕ್ಕೋಸ್ಕರ, ತಮ್ಮ ರಾಜ್ಯದ ಪ್ರಜೆಗಳಿಗೋಸ್ಕರ ತಮ್ಮ ಆಸ್ತಿಯನ್ನೂ ಸಹ ಅಡವಿಟ್ಟು ಇವತ್ತು ನಮ್ಮ ನಾಡಿನ ಜನರಿಗೆ ಕುಡಿಲಿಕ್ಕೆ ನೀರು, ವ್ಯವಸಾಯ ಮಾಡಲಿಕ್ಕೆ ನೀರನ್ನ ಕೊಟ್ಟಂತ ಏಕೈಕ ಕುಟುಂಬ ನಮ್ಮ ಮೈಸೂರಿನ ಮಹಾರಾಜರ ಮನೆತನ. ಇವತ್ತು ಆ ಮಹಾರಾಜರು ಇವತ್ತು ಸಾಕಷ್ಟು ನಾವು ವಿಚಾರಗಳ ಚರ್ಚೆಯನ್ನ ನಾವು ನೋಡ್ತಾ ಇದ್ದೀವಿ. ಪ್ರಪ್ರಥಮ ಬಾರಿಗೆ ಇವತ್ತು ಮಹಿಳೆಯರಿಗೆ.